ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ಶುಭ ಶನಿವಾರ. ಈ ಕುಂಭರಾಶಿಯವರ ಭವಿಷ್ಯ ಹೇಗಿದೆ ಅಂತ ನೋಡೋದಾದರೆ ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಕೂಡ ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ಈ ಕುಂಭರಾಶಿಯವರ ಈ ಭವಿಷ್ಯ ಅಂದರೆ ಇಡೀ ಜಗತ್ತಿಗೆ ರೋಗ ರುಜಿನಗಳು ಅಂತ ಕರೆಯುತ್ತಾ ಈ ರಾಹು, ಈ ಕುಂಭ ಈ ಬಂದು ಬಿಟ್ಟರೆ ಶನಿಯ ಮನೆಗೆ ಕುಂಭಕ್ಕೆ ಬಂದು, ಈ ಕುಂಭ ಅಂತ ಅಂದರೆ ಕುಟುಂಬ. ಸೊ ಎಲ್ಲರೂ ಬರೀ ಕುಂಭರಾಶಿ ಅಲ್ಲ ಅಲ್ವಾ? ಈ ಸಲ ಜಾಗೃತಿಯಾಗಿರಬೇಕು ಕುಂಭರಾಶಿಯವರು. ಆರೋಗ್ಯದ ಪರಿಸ್ಥಿತಿ ಮತ್ತು ಈ ಧನುರ್ರಾಶಿಗೆ ಯಾವತ್ತು ಈ ಶನಿ ಪ್ರವೇಶ ಮಾಡಿದ ಈ ಕರೋನಾ ಯಾವಾಗ ಬಂದಿತ್ತು ನೋಡಿ, ಆವಾಗ ಈ ಸತ್ಯ ನೀವು ಬರೆದಿಟ್ಟುಕೊಳ್ಳಿ, ತಲೆಯಲ್ಲಿ ಇಟ್ಕೊಂಡ್ಬಿಡಿ. ಅಂದರೆ ಈಗ ಗುರು ಶನಿನೇ ಗುರು ಮನೆಗೆ ಹೊರಟು ಹೋದ, ರಾಹು ವಾಪಸ್ ತಿರುಗಿ ಬಂದು ಈ ಶನಿ ಮನೆಗೆ ಕುತ್ಕೊಂಡ. ರೋಗಕಾರಕ ಇಡೀ ಜಗತ್ತಿನಲ್ಲಿ ನೀರಿಂದ ಆಗಬಹುದು. ಈ ಹೊರಗಡೆ ಆಮೇಲೆ ಯಾವಾಗಾದರೂ ಈ ಕರೋನಾ ಟೈಮಲ್ಲಿ ಸ್ವಲ್ಪ ಟೈಮ್ ಕೊಟ್ಟರು, ಈ ಒಂದೆರಡು ದಿವಸ ಇರಲಿ ಅಥವಾ ಒಂದು ಮೂರು ದಿವಸ ಇರಲಿ, ಟೈಮ್ಸ್ ಅಲ್ವಾ. ಈ ಏನಂತ ಅಂದರೆ ರೋಗಗಳಿಗೆ ನೀವು ಆದಷ್ಟು ಹುಷಾರಾಗಿ ಇರಬೇಕು, ಆದಷ್ಟು ಒಳ್ಳೆಯ ಆಹಾರಗಳನ್ನೇ ಸೇವಿಸಬೇಕು. ಈ ಸಣ್ಣ ಪುಟ್ಟದ್ದು ಈ ಕೆಮ್ಮು ಆಗಲಿ, ನೆಗಡಿನೇ ಆಗಲಿ, ಏನೇ ಆಗಲಿ, ನೀವು ಈ ಸ್ವಲ್ಪ ಎದೆ ನೋವೇ ಆಗಿರಲಿ ಅಥವಾ ಈ ಗ್ಯಾಸ್ಟ್ರಿಕ್ ಅನ್ನೋದು ಬರಬಹುದು. ದಯವಿಟ್ಟು ನೀವು ತಾತ್ಸಾರ ಅನ್ನೋದು ಮಾಡಬೇಡಿ. ಸಡನ್ನಾಗಿ ನೀವು ಈ ಪಕ್ಕದಲ್ಲೇ ಎಲ್ಲೋ ಇರುತ್ತೆ ಆಸ್ಪತ್ರೆಗಳು, ಅದಕ್ಕೆ ನೀವು ಚಿಕಿತ್ಸೆಯನ್ನು ತಗೋಬೇಕಾಗುತ್ತೆ. ಸ್ವಲ್ಪ ಕುಂಭರಾಶಿಯಿಂದ ಇಡೀ ಜಗತ್ತಿಗೂ ಹೇಳ್ತಾ ಇದ್ದೀನಿ, ಅಂದರೆ ನೀವು ಅದೇ ಕುಂಭರಾಶಿಯಿಂದ ನೀವೆಲ್ಲರೂ ಏನು ಅಂತ ಅಂದರೆ ಈ ಕಾಲುಗಳು ಮತ್ತು ಈ ಜ್ಞಾಪಕ ಅಂತ ಅಂದರೆ ಜ್ಞಾಪಕ ಶಕ್ತಿ ಅನ್ನೋದು ಸ್ವಲ್ಪ ಕಡಿಮೆ ಆಗುತ್ತೆ. ಅದರಲ್ಲೂ ನೀವು ಆದಷ್ಟು ಉತ್ತಮವಾದ ಆಹಾರಗಳನ್ನು ಸೇವಿಸುವುದರಿಂದ ನಿಮಗೆ ಆರೋಗ್ಯ ತುಂಬ ಚೆನ್ನಾಗಿ ಇಟ್ಕೋಬಹುದು. ಎಲ್ಲಾದರೂ ಕುತ್ಕೊಂಡಿರ್ತೀರ ಒಂದು ಕಡೆ, ಅಲ್ಲಿ ಕಾಲುಗಳೇ ಆಗಲಿ ಅಲ್ಲಿ ಸಿಕ್ಕಾಕೊಳ್ಬಹುದು ಅಥವಾ ಈ ಬಾತ್ರೂಮಲ್ಲಿ ಸಿಕ್ಕಾಕೊಳ್ಬಹುದು. ಜಾರು ಬಿದ್ದಾಗ ಕಾಲು ಹುಷಾರು. ಮತ್ತು ಏನು ಹೇಳುತ್ತೆ ಅಂತ ಅಂದರೆ ಈ ಕುಂಭರಾಶಿಯಲ್ಲಿ ಅಂದರೆ ನೀವು ಒಂದು ಈ ರಾಹು ಬಂದು ಕಾಲುಗಳಿಗೆ, ಕೇತು ರಾಹು ಬಂದು ಈ ಮೂಳೆ ಮತ್ತು ವ್ಯವಸ್ಥೆ ಇದ್ದಾಗ ಕುಂಭ ಅಂತ ಅಂದರೆ ಕುಟುಂಬ ನೋಡಿ, ಸೊಂಟದಿಂದ ಕೆಳಭಾಗಕ್ಕೆ ಕಾಲುಗಳು ಜಾಗ್ರತೆ, ತೊಡೆ ಜಾಗ್ರತೆ ಮತ್ತು ನಿಮ್ಮ ಹಿಮ್ಮಡಿ ಅನ್ನೋದು ತುಂಬಾ ಜಾಗ್ರತೆ, ಈ ಬೆರಳುಗಳು ಅನ್ನೋದು ನಿಮಗೆ ಜಾಗ್ರತೆಯಾಗಿ ಇರಬೇಕು. ಹಾಗಾಗಿ ಬೈಕ್ ಓಡಿಸುವವರು, ಈ ಗೇರ್ ಹಾಕುವವರು ದೊಡ್ಡ ದೊಡ್ಡ ವಿಶೇಷತೆ. ಆಮೇಲೆ ಹೊಸದಾಗಿ ನೀವು ಈ ಕೊಂಡುಕೊಳ್ಳುವಂತಹ ಪದಾರ್ಥಗಳನ್ನು ಮಾಡಬಾರ್ದು.
ಈ ಕುಂಭರಾಶಿಯವರು ತುಂಬ ಜ್ಞಾಪಕ ಶಕ್ತಿ ಇಟ್ಕೋಬೇಕು ಅಂತ ಅಂದರೆ ಏನು ಮಾಡಬೇಕಪ್ಪ? ಈ ಆಂಜನೇಯ ಸ್ಮರಣೆ, ವಾಯುಪುತ್ರ ಅನುಗ್ರಹವನ್ನು ಚೆನ್ನಾಗಿ ನೀವು ಈ ಸ್ಮರಣೆ ಮಾಡಬೇಕಾಗುತ್ತೆ. ಮತ್ತು ಈ ಆಂಜನೇಯನಿಗೆ ಈ ಬೆಣ್ಣೆ ಹಚ್ಚಿದಂಗೆ ಕೆಂಪು ಸಿಂಧೂರ ಹಚ್ಚಿತಕ್ಕಂತಹ ಈ ತಿಲಕವನ್ನು ಎಲೆಯಲ್ಲಿ ಅಂದರೆ ವಿಳೆದೆಲೆಯಲ್ಲಿ ತಂದು ಡಬ್ಬಿಯಲ್ಲಿ ಇಟ್ಕೊಳ್ಳಿ. ಪ್ರತಿದಿನ ನೀವು ಈ ಹೊರಗಡೆ ಹೋಗಬೇಕಾದ್ರೆ, ಅಂದರೆ ಕಾಲೇಜ್ಗೆ ಹೋಗಬೇಕಾದ್ರೆ, ದುಡಿಲಿಕ್ಕೆ ಹೋಗಬೇಕಾದ್ರೆ, ಎಲ್ಲಾದರೂ ನೀವು ಹೊರಗಡೆ ಹೋಗಲೇಬೇಕಲ್ವಾ? ಹಾಗಾಗಿ ಈ ಹೊರಗಡೆ ಹೋಗಬೇಕಾದ್ರೆ ಈ ಹಣೆಗೆ ಈ ತಿಲಕ ಇಟ್ಕೊಂಡು ನೀವು ಹೋಗಿ. ಆದಷ್ಟು ನೀವು ಇದನ್ನು ಮರಿಬಾರ್ದು. ಮತ್ತು ರಾಹು ಬಂದು ರೋಗಕಾರಕ, ಹುಷಾರಾಗಿ ಇರಬೇಕು. ಅದರಿಂದ ಈ ಕುಂಭರಾಶಿಯವರು ಹೊರಗಡೆ ಆಂಜನೇಯನ ಎಲ್ಲೇ ಹೋಗಲಿ ಸಿಂಧೂರ ತಿಲಕ ತಂದು ಇಟ್ಕೊಂಡು ಅದನ್ನು ಹಣೆಗೆ ಹಚ್ಕೊಂಡು ಹೋಗೋದ್ರಿಂದ ನಿಮಗೆ ಆಂಜನೇಯನ ಕೃಪೆ ಸದಾ ಯಾವಾಗಲೂ ನಿಮ್ಮ ಮೇಲೆ ಇರುತ್ತೆ. ಮತ್ತು ನೀವೇನಾದರೂ ಬೆಳಗ್ಗೆನೇ ಎದ್ದೇಳೋ ಅಭ್ಯಾಸ ಇದ್ದರೆ ನಿಮಗೆ ಆದಷ್ಟು ಈ ಸೂರ್ಯದೇವನಿಗೆ ಆರ್ಘ್ಯವನ್ನು ನೀವು ಮಾಡೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು ಅಂತ ಏನಿರುತ್ತೆ, ಈ ಹಣ ಬಾಧೆ ಅಂದರೆ ನಿಮಗೆ ಹಣಕಾಸಿನ ಅಭಿವೃದ್ಧಿ ಆಗ್ತಾ ಇರಲ್ಲ ಅಲ್ವಾ? ಹಾಗಾಗಿ ಸೂರ್ಯದೇವನಿಗೆ ಒಂದು ನಮಸ್ಕಾರವನ್ನು ಮಾಡೋದ್ರಿಂದ ನಿಮ್ಮ ಹಣಕಾಸಿನ ವೃದ್ಧಿ ಆಗ್ತಾ ಹೋಗುತ್ತೆ. ಎಲ್ಲ ಕೆಲಸಗಳಲ್ಲೂ ಯಶಸ್ಸು ಅನ್ನೋದು ನೀವು ಕಾಣ್ತೀರಾ. ಇಲ್ಲಿ ಮುಖ್ಯವಾಗಿ ಶ್ರಾವಣ ಮಾಸ ಆಗಿರುವಂತಹ ಈ ಆಗಸ್ಟ್ ಮಾಸದಲ್ಲಿ ಆಗ್ತಾ ಇರುವಂತಹ ಈ ಗ್ರಹ ಸಂಚಾರ ನೋಡೋದಾದರೆ ಯಾವ ರೀತಿ ಇದೆ, ಯಾವ ವಿಷಯಗಳಲ್ಲಿ ಶುಭ ಫಲಗಳು ಕೊಡುತ್ತೆ, ಯಾವ ಪರಿಹಾರಗಳನ್ನು ಮಾಡಿದರೆ ಕುಂಭರಾಶಿಯವರಿಗೆ ಅದ್ಭುತವಾಗಿರುತ್ತೆ ಅಂತಹ ವಿಷಯಗಳನ್ನು ನಾವು ನೋಡೋದಾದರೆ ಮುಖ್ಯವಾಗಿ ನೀವು ಈ ಕುಂಭರಾಶಿಯವರು ಶನಿ ಭಗವಾನರು ಅಂದರೆ ಮೀನರಾಶಿಯ ಜನ್ಮದಲ್ಲಿ ಇದ್ದಾರೆ. ಈಗ ದ್ವಿತೀಯ ಸ್ಥಾನ, ಈ ಧನಸ್ಥಾನ ಅನ್ನೋದು ಕುಟುಂಬ ಸ್ಥಾನವಾಗಿರುವಂತಹ ಒಂದು ಎರಡನೇ ಸ್ಥಾನ. ಇಲ್ಲಿ ಶನಿ ಭಗವಾನರು ಇದ್ದಾರೆ. ಇಲ್ಲಿ ಈಗ ಈ ವಕ್ರಗಮನ ಅಂದರೆ ಈ ಹಿಮ್ಮುಖ ಚಲನೆ, ಹಿಮ್ಮುಖ ಚಾಲನೆ ವಕ್ರಗಮನದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಕುಂಭರಾಶಿಯವರಿಗೆ ನೀವು ಲಗ್ನದ ಫಲಗಳನ್ನು ಕೊಡ್ತಾ ಇರ್ತಾರೆ. ಅಂದರೆ ಹಿಂದೆಗಡೆ ಅಂದರೆ ಎರಡನೇ ಮನೆಯಲ್ಲಿ ಇದ್ದಾರೆ. ಈಗ ಮೊದಲನೇ ಭಾವದ ಫಲಗಳನ್ನು ಸೇರಿಸಿ ಕೊಡ್ತಾ ಇರ್ತಾರೆ. ಆಗಿರೋದ್ರಿಂದ ಈ ಸ್ವಂತ ರಾಶಿ ಆಗಿರೋದ್ರಿಂದ ಸ್ವತಂತ್ರವಾಗಿ ಫಲಗಳನ್ನು ನೀಡ್ತಾ ಇರ್ತಾರೆ. ಅಂದರೆ ಜಾತಕರಿಗೆ ಈ ಕುಂಭರಾಶಿಯವರಿಗೆ ಈ ಆಗಸ್ಟ್ ಮಾಸದಲ್ಲಿ ಮುಖ್ಯವಾಗಿ ಈ ಶನಿ ಭಗವಾನರು ಸಾಡೆ ಸಾತಿನ ಕೊನೆಯ ಹಂತನೇ ಅಂತ ನಾವು ಅನ್ಬಹುದು. ಆದಷ್ಟು ಈ ಶುಭ ಶನಿವಾರದಂದು ಎಳ್ಳಿನ ದೀಪಗಳನ್ನು ಹಚ್ಚುವುದರಿಂದ ನಿಮ್ಮ ಸರ್ವ ದೋಷಗಳು, ಮಾಟ ಮಂತ್ರ ಏನೇ ನರದೃಷ್ಟಿ ಏನೇ ಆಗಿರಲಿ ಅವೆಲ್ಲ ನಿರ್ಮೂಲನೆ ಆಗಿ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ, ಏಳಿಗೆ, ಯಶಸ್ಸು, ಅದೃಷ್ಟ, ಶುಕ್ರ ದೆಸೆ ಅನ್ನೋದು ಕಾಣ್ತಾ ಹೋಗ್ತೀರಾ.
ನೀವು ಇಂದಿನ ದಿನಗಳಲ್ಲಿ ಪಟ್ಟಿರುವಂತಹ ಒಂದು ಕಷ್ಟಕ್ಕೆ ಸೂಕ್ತ ಫಲಗಳನ್ನು ನೀಡುತ್ತಾ ಕೆಲವೊಂದು ಪ್ರಯತ್ನಗಳ ಮೇಲೆ ನೀವು ಅಂದುಕೊಂಡಿರುವಂತಹ ಈ ರಿಸಲ್ಟ್ ಅನ್ನೋದು ಕಾಣ್ತೀರಾ ಈ ಸಂದರ್ಭದಲ್ಲಿ ಆದಷ್ಟು. ಮತ್ತು ಈ ಕುಂಭರಾಶಿಯವರ ಜಾತಕದವರಿಗೆ ಮುಖ್ಯವಾಗಿ ಈ ರಾಶಿಯಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳು ಏನಿದ್ದೀರಾ, ಕೆಲವೊಂದು ವಿಷಯಗಳಲ್ಲಿ ಪಟ್ಟಿರುವಂತಹ ಒಂದು ಕಷ್ಟಗಳೇ ಆಗಿರ್ಬೋದು, ಪ್ರಯತ್ನಗಳೇ ಆಗಿರಬಹುದು, ಅಂದರೆ ಅವರು ಅಂದರೆ ಈ ಎಫರ್ಟ್ ಅಂದರೆ ಆಗಿರಬಹುದು, ತುಂಬಾ ಕಷ್ಟಪಟ್ಟು ನೀವು ಮೇಲಕ್ಕೆ ಬಂದಿದ್ದೀರ. ಅದರ ಅರ್ಥಪೂರ್ಣವಾಗಿ ಆರಂಭದಲ್ಲೇ ಕೆಲವೊಂದು ಬಿಟ್ಟಿರುವಂತಹ ಕೆಲಸಗಳು ಅಂದರೆ ವಕ್ರಗಮನ ಅಂದರೆ ಸಂಚಾರದಲ್ಲಿ ಆರಂಭ ಮಾಡಿದರೆ ಕೆಲವೊಂದು ವಿಷಯಗಳು ಅನುಕೂಲವಾಗಿ ನಡೆಯುತ್ತೆ. ಮತ್ತು ಮುಖ್ಯವಾಗಿ ಇಲ್ಲಿ ಈ ಪರ್ಟಿಕ್ಯುಲರ್ ಆಗಿ ನಾವು ಏನಪ್ಪ ಅಂತ ಅಂದರೆ, ನೀವು ಲಗ್ನಕ್ಕೆ ಈ ರಾಹು ಗ್ರಹವು ಬಂದಿದೆ. ರಾಹು ಅಂದ್ರೇ ಒಂದು ರೀತಿಯ ಮಾಯೆ ಅಲ್ವಾ? ಈ ಗ್ರಹ ಮಾಯೆಯಿಂದ ಕೂಡಿರುವಂತಹ ಒಂದು ಗ್ರಹ. ಮತ್ತು ಈ ಶನಿ ಭಗವಾನರು ಈ ವಕ್ರ ಗಮನ ಸಂಚಾರದಲ್ಲಿ ಶನಿ ಮತ್ತು ಈ ರಾಹುವಿನ ಮಿಲನ, ಈ ಹೊಂದಾಣಿಕೆ ಅನ್ನೋದು ಮುಖ್ಯವಾಗಿ ಯಾವ ವಿಷಯಗಳಲ್ಲಿ ಅನುಕೂಲವಾಗಿರುತ್ತೆ ಅಂತ ನೋಡೋದಾದರೆ, ಮುಖ್ಯವಾಗಿ ಕೆಲವೊಂದು ನೀವು ಮುಂಜಾಗ್ರತೆ ಕ್ರಮ ಅನ್ನೋದು ತಗೋಬೇಕು. ಈ ಸಂದರ್ಭದಲ್ಲಿ ನೀವು ಮಾಡುವಂತಹ ಒಂದು ಕೆಲಸಗಳೇ ಕಾರ್ಯಗಳೇ ಆಗಿರಬಹುದು, ಪ್ರಯತ್ನಗಳು ಆಗಿರಬಹುದು. ಸೊ ಈ ರಾಹು ಕೂಡ ಜನ್ಮದಲ್ಲಿ ಇರೋದ್ರಿಂದ ಶನಿ ಭಗವಾನರು ಈ ಭಾವಗಳು ಕೂಡುವುದರಿಂದ ಕೆಲವೊಂದು ವ್ಯಕ್ತಿಗಳು ಅವರ ಕೆಲವೊಂದು ಅಂದರೆ ನಿಮಗೆ ಈ ಬಲೆ ಬೀಸೋದಕ್ಕೆ ನಿಮ್ಮ ಜೊತೆಯಲ್ಲೇ ಇರ್ತಾರೆ, ಆದರೆ ಒಳಗಡೆನೆ ಈ ಕತ್ತಿ ಮಸಿಯೋದು ಅಂತಾರಲ್ಲ, ಅದನ್ನು ಮಾಡ್ತಾ ಇರ್ತಾರೆ. ಆದಷ್ಟು ನೀವು ಯಾರನ್ನು ಕೂಡ ನಂಬಬಾರ್ದು. ನಂಬಿದ್ರೂ ದೃಢವಾಗಿ ಆಳವಾಗಿ ಥಿಂಕ್ ಮಾಡಿ ನಂಬಬೇಕು. ಈ ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಮೋಸ ಮಾಡೋದಕ್ಕೆ ಅವರು ಕಾಯ್ತಾನೆ ಇರ್ತಾರೆ. ಆದಷ್ಟು ಆ ವ್ಯಕ್ತಿಗಳಿಂದ ಅಂತಹ ವಿಷಯಗಳಿಂದ ನೀವು ಆಶ್ವಾಸನೆ ಅನ್ನೋದು ದೂರ ಇರಬೇಕಾಗುತ್ತೆ, ಉತ್ತಮವಾಗಿ ಇರಬಹುದು. ಈ ಸಂದರ್ಭದಲ್ಲಿ ಯಾವುದಾದರೂ ಒಂದು ನೀವು ಈ ಸಲಹೆಗಳನ್ನು ಮುಖ್ಯವಾಗಿ ಬೇರೆಯವರ ಸಲಹೆಗಳು ಪಡೆದು ಅವರು ಏನು ಹೇಳ್ತಾರೆ, ಏನು ಮಾಡ್ತಾರೆ ಅನ್ನೋದು ಹಿರಿಯರ ಸಲಹೆಯಿಂದ ನಿಮಗೆ ತುಂಬಾ ಉತ್ತಮ ಅನ್ನೋದು ಶುಭ ಫಲಗಳು ಅನ್ನೋದು ದೊರೆಯುತ್ತೆ. ಋಣರೋಗ ಶತ್ರುಸ್ಥಾನ ಆಗಿರೋದ್ರಿಂದ ಮುಖ್ಯವಾಗಿ ಇಲ್ಲಿ ಮಾತೃಕಾರಕ ಅಂದರೆ ತಾಯಿಗೆ ಸಂಬಂಧಪಟ್ಟಿರುವಂತಹ ಒಂದು ವಿಷಯಗಳು, ತಾಯಂದಿರಿಗೆ ಸಂಬಂಧಪಟ್ಟಂತಹ ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆ ಇದ್ರೂ ಕೂಡ ಅವರ ಆರೋಗ್ಯದಲ್ಲಿ ಈ ಸುಧಾರಣೆ, ಅವರಿಂದ ಕೆಲವೊಂದು ಸಹಕಾರ ಅನ್ನೋದು ಸಿಗೋದಕ್ಕೆ ಅವಕಾಶ ಇದ್ರೂ ಕೂಡ ಮುಖ್ಯವಾಗಿ ಇಲ್ಲಿ ಫ್ಯಾಮಿಲಿ ಲೈಫ್ ಅಂದರೆ ಅಂತ ಬಂದಾಗ ವೈವಾಹಿಕ ಜೀವನದಲ್ಲಿ ಸಂಗಾತಿಯಿಂದ ಕೆಲವೊಂದಷ್ಟು ವಿಷಯಗಳಲ್ಲಿ ಅವರಿಗೆ ಇರುವಂತಹ ಈ ಕೆಲವೊಂದು ಏನಂತಾರೆ ವಿಲಾಸಮಯ ವಸ್ತುಗಳೇ ಆಗಿರಬಹುದು, ಬೆಲೆ ಬಾಳುವಂತಹ ಒಂದು ವಸ್ತುಗಳೇ ಆಗಿರಬಹುದು, ಅದು ನೀವು ಕೊಳ್ಳಲೇಬೇಕು. ಯಾಕೆ ಅಂದರೆ ತುಂಬ ದಿನಗಳಿಂದ ನೀವು ಪ್ರಾಮಿಸ್ ಮಾಡಿರ್ತೀರ, ತಾಯಿಗೆ ಆಗಲಿ ಹೆಂಡತಿಗೆ ಆಗಲಿ. ಹಾಗಾಗಿ ಈ ವಿಷಯಗಳನ್ನು ನೀವು ಪ್ರಾಮಿಸ್ ಮಾಡಿದಾಗ ಕೊಡಿಸ್ಲೇಬೇಕಾಗುತ್ತೆ. ಆದ್ದರಿಂದ ಅಂತಹ ವಿಷಯಗಳಲ್ಲಿ ಇಲ್ಲ, ಈಗ ಸದ್ಯಕ್ಕಿಲ್ಲ ಅನ್ನುವಂತಹ ಕೆಲವೊಂದಷ್ಟು ವಿಷಯಗಳು, ಅದು ಏನೇ ಒಡವೆನೇ ಆಗಿರಬಹುದು, ಸೀರೆನೇ ಆಗಿರಬಹುದು, ಗೃಹ ಉಪಕರಣನೇ ವಸ್ತುಗಳೇ ಆಗಿರಬಹುದು. ಈ ರೀತಿ ಕೆಲವೊಂದಷ್ಟು ವಿಷಯಗಳಲ್ಲಿ ನಿಮ್ಮ ಮಾತನ್ನು ಅಂದರೆ ನಿಮಗೆ ಇರುವಂತಹ ಒಂದು ಪರಿಸ್ಥಿತಿಯ ದೃಷ್ಟಿಯಿಂದ ಕೆಲವೊಂದು ವಿಷಯಗಳನ್ನು ನೀವು ಪೋಸ್ಟ್ಪೋನ್ ಮಾಡಬೇಕಾಗುತ್ತೆ. ಈ ಪ್ರಯತ್ನ ಮಾಡ್ತಾನೆ ಇರ್ತೀರ.
ಆದಷ್ಟು ನೀವು ಈ ಶನಿವಾರ ಈ ಎಳ್ಬತ್ತಿ ದೀಪಗಳನ್ನು ಹಚ್ಚಿ ಮತ್ತು ಎಳ್ಳಿನಿಂದ ಬೆಲ್ಲವನ್ನು ಹಾಕಿ ತಯಾರು ಮಾಡಿದ ಈ ಉಂಡೆಗಳನ್ನು ನೀವು ಮನೆಯಲ್ಲಿ ತಿನ್ನೋದ್ರಿಂದ ನಿಮಗೆ ಸರ್ವ ದೃಷ್ಟಿಗಳು, ಸರ್ವ ದೋಷಗಳು ನಿವಾರಣೆ ಆಗುತ್ತೆ. ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಈ ಕುಂಕುಮಾರ್ಚನೆ ಮಾಡಿಸಿ ಮತ್ತು ಕೇಸರಿಯನ್ನು ತಗೊಂಡು ಬಂದು ನೀವು ದಿನ ಹಣೆಗೆ ಹಚ್ಚಿಕೊಳ್ಳಿ. ಎಲ್ಲ ರಾಶಿಯವರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ಧನ್ಯವಾದಗಳು.